ಈಗ ಏನ್ ಹಿಂಗ ಎರಡು ಗಾಡಿ ಬದಲು ಏನ್ ಹೊಲ್ಸ್ ಹೊಲ್ಸ್ ಹಾಕತ್ತಿರ್ಲಿ ಕಮೆಂಟ್. ಆ ಸುಳಿ ಮಕ್ಳಿಗೆ ಒಂದ್ ಒಂದ್ ಒಂದ ಮಾತು ಹೇಳ್ತೀನಿ, ಅವ್ರ ಅಪ್ಪಗ ನೀವು ಎಲ್ರ ನಿಮ್ಮ ಅಪ್ಪಗ ನೀವು ಒಂದ ತುನಿ ಬರ್ದು ಹುಟ್ಟಿದ್ರ ನಿಮ್ಮದೇ ಇದ್ರ ಬದಲ ಬರ್ರಿ.
ಮುಂದ ಬರ್ತೇ ಮುಂದ.
ಅವ್ರ ಗಾಡಿ ತಗೊಂಡ ಸುಮ್ಮ ಅವನ ಅವನ ಬಗ್ಗೆ ನಾ ನನ್ನ ಬಗ್ಗೆ ನೀವು ಕೆಟ್ಟ ಮಾಡೋದು, ಅವನ ಬಗ್ಗೆ ಕೆಟ್ಟ ಮಾಡೋದು. ಒಂದ ತುನಿ ಬರ್ದು ಹೇಳಾಕತ್ತನ್ನ ಯಾರು ಕೆಟ್ಟ ಕೆಟ್ಟದ ಒಟ್ಟ ಹಾಕ್ಬೇಡ್ರಿ. ನೋಡಿ ನಾನು ಜಗ್ಗಿದೀವಿ ಅವಂಗ ಹಾಕ್ರಿ, ಅವ್ನ್ ಜಗ್ಗಿದ್ರಿ ನನಗ ಹಾಕ್ರಿ ಕರೆ. ಒಟ್ಟ ಹೊಲಸ ವಿನೋಮಿ ಅವ್ವ ಅಪ್ಪನಿಗೆ ಒಟ್ಟ ತೊಗೊಂಡ್ರಪ್ಪ ಅಂದ್ರ ಸಿಕ್ಕ್ರ ಇನ್ನೂ ಎರಡ್ ಸಾವಿರ ರೂಪಾಯಿದಾಗ ನಿಮ್ ತೋಲ್ ನಿಮ್ನ ಎಲ್ಲಿ ಹುಡುಕ್ಬೇಕು ಅಲ್ಲಿ ಹುಡುಕ್ತಾನ ಮತ್ತ ಐತಿ ಅದು ಲ್ಯಾಕ. ರೊಕ್ಕ ಹೊಡೆದು ಹೊಡ್ಸ್ಕೊಳ್ಳೋದು ಬೇಡ. ಇನ್ ಮ್ಯಾಗ ಏನೋ ಕಮೆಂಟ್ ಯಾವ್ದು ನನ್ನ ಗಾಡಿ ಹಿಡಿಯೋ ಜಗ್ಗಿದ್ರು ನೀವು ಹಾಕೋರಿ, ಅವ್ರ ಗಾಡಿ ಜಗ್ಗಿದ್ರು ಹಾಕೋರಿ, ಅದ್ರ ಹೊಲಸ್ ಕಮೆಂಟ್ ಒಟ್ಟ ಮಾಡಬೇಡ್ರಿ. ಎಲ್ಲಾರು ಒಬ್ಬರ ಅಲ್ಲ, ನನ್ನ ಗಾಡಿಯ ಫ್ಯಾನ್ಸ್ ಆಗ್ಲಿ ಅವ್ರ ಗಾಡಿ ಫ್ಯಾನ್ಸ್ ಆಗ್ಲಿ, ಮತ್ ಏನೋ ಹಾಕತ್ನ ತಿಂಡಿತ್ತಪ್ಪ ಅಂದ್ರ ಅವ್ನ ಗಾಡಿ ನಿನ್ನ ಗಾಡಿ ತರ ತೊಂಬ, ಮತ್ ಎಲ್ಲರ ನಿಮ್ಮ ಗಾಡಿ ಏ ಸಪೋರ್ಟ್ ಯಾವ ನಿಮಗೆ ನೀವು ಹಾಕ್ರೋ ತನ ಅವನು ತೊಂಬ, ಅದಕ್ಕೆ ರೆಡಿ ಅದ.
ಸ್ವಂತ ಗಾಡಿ ತಂದ್ ಮೀರ್ರಿ.
ಹಾ, ಬೇಕಾದಾಗ ಬರ್ಬೋದ.
ಮಂದಿ ಗಾಡಿ ಮ್ಯಾಗ ಮಕ್ಕಳ್ರೆ ಸ್ವಂತ ಗಾಡಿ ಆ ಬೋಟಿದ್ರ ಸ್ವಂತ ಗಾಡಿ ತಂದ್ ಮೀರ್ರಿ.
ನಾ ಹೇಳ್ತೀನಿ ಒಂದ ಮಾತ.
ಏನ ನಾಗನೂರ ಹಂಗ ಏನ ಇಲ್ಲ ಕೊಣ್ಣೂರ ಹಂಗ ಆಪ್ ಕೊಟ್ಟಿದ್ರ ಸ್ವಂತ ಗಾಡಿ ತಂದ ಮೆರ್ರಿ, ಹಂಗ ಕಮೆಂಟ್ ಹಾಕ್ರಿ.
ಹೊಲಸ್ ಕಮೆಂಟ್ ಹಾಕಿ ನಮ್ ನಮ್ಮ ಜಗಳ ಹಚ್ಚಿ ಕೇಸಿಂದು.
ಇಬ್ಬರಿಗೆ ಹುಟ್ಟಿದವ್ರು ಇದ್ರ ಹೊಲಸಾಕ್ರಿ.
ಹಾ.
ಇಬ್ಬರು ಹುಟ್ಟಿದವ್ರ ಒಟ್ಟ ಹೊಲಸಾಕ್ರಿ.
ನಿಮ್ಮಿಂದ ಆಗಿ ತುಲ್ಲ ಎಡೆ.
ಏನ ಏ ಎಲ್ಲ ಜಗಳ ಹಚ್ಬಾಡ್ರಣ ಎಷ್ಟಾದವ್ರ. ಇಲ್ಲಿ ನೀವು ಏನಾರ ಏನಾರ ವಿಡಿಯೋ ಹಾಕುದು ಇಲ್ಲ, ನಾವ್ ನಾವ್ ಜಗಳ ಆಡೋದು ಬೇಡಪ್ಪ. ನಿಮ್ ಕೈ ಮುಗಿತಾನ ಒಟ್ಟ ಹೊಲ ಹೊಲಸ್ ಕಮೆಂಟ್ಗಳ ವಿಡಿಯೋಗಳ ಹಾಕ್ಬೇಡ್ರು ಮಾರ. ಎಟ್ ಹೇಳುದಣ್ಣ, ನನ್ನ ಮ್ಯಾಗ ನನ್ನ ಗಾಡಿ ಮ್ಯಾಗ ಹನುಮಪ್ಪನ ಮ್ಯಾಗ ಎಲ್ಲಾರ ನಿಮಗ ಒಂದಿಟ್ಟ ಅಭಿಮಾನಿ ಅನ್ನೋದಿದ್ರ ಒಟ್ಟ ಹೊಲಸ್ ಕಮೆಂಟ್ ಮಾಡಕ್ ಹೋಗ್ಬೇಡ್ರಿ. ನಿಮ್ ಕೈ ಮುಗಿತಾನ, ಅದು ಗಾಡಿ ನಂದ ಇದು ನಂದ, ಒಟ್ಟ ಹೊಲಸ್ ಕಮೆಂಟ್ ಮಾಡಕ್ ಹೋಗ್ಬೇಡ್ರಣ್ಣ.
ಇದೊಂದು ಹೇಳ, ಇದು ಇದೊಂದು ಅವ್ರ ಏನು ಅವ್ರ ಯಾವ ಇದ್ರ ಹಾಕದಲ್ಲ ಗಾಡಿ ಬದ್ದಲ್ಲ ಮನೆ ಹೋಗಿ
ಅಣ್ಣ ನೋಡ್ರಿ, ತುಳ ನೀವು ಬೇಸ್ಕೋಬೇಡ್ರಿ, ನಿಮ್ಮ ಮನ್ಯಾನವ್ರನ್ನು ಬೇಸ್ಬೇಡ್ರಿ. ಒಟ್ಟ ಹೊಲ ಹೊಲ್ಸ್ ವಿಡಿಯೋಗಳ ಹೊಲ ಹೊಲ್ಸ್ ಕಮೆಂಟ್ಗಳು ಮಾಡಕ್ ಹೋಗ್ಬೇಡ್ರಿ. ಸ್ವಲ್ಪ ನೀವು ಬೇಸ್ಕೊಂಡ್ರು ಎಲ್ಲ ನಮಗಾರು ಹತ್ತದ. ಒಟ್ಟ ನಾ ವಿಡಿಯೋಗಳು ಪ್ಲೀಸ್ ಹೊಲ್ಸ್ ಹಾಕಕ್ ಹೋಗ್ಬೇಡ್ರಿ. ಯಾರ್ದನ ಫೋನ್ ತೋರಿ, ಯಾರ್ದ್ ನೋಡ್ರಿ.
ಬರೇ ಮಂದಿ ಕಮೆಂಟ್ ಹಾಕ್ತಾರ.
ಇಬ್ಬರು ತುನಿ ಹುಟ್ಟಿದವ್ರ ಇದ್ರ ಹೊಲಸಾಕ್ರಿ. ಸ್ವಚ್ಛ ಹೇಳೋಣ.
ಹೌದಣ್ಣ, ನನಗ ನೋಡ್ಲಿ ನಿನ್ನ ಗಾಡಿನೂ ವಿಡಿಯೋ ಹಾಕ್ತಾನೆ.
ಇರ್ತಾರ, ನಿಮ್ಮನ್ನ ಬೇದ್ರೆ ನಾವು ನಮ್ಗೆ ಗೊತ್ತದಿಲ್ಲ. ಆದವ್ರು ನಂದ ಗಾಡಿ ಇದಾರ ಅವ್ರ ಗಾಡಿ ಒಟ್ಟ ಹೊಲ ಹೊಲ್ಸ
ನಿನ್ನ ಗಾಡಿ ವಿಡಿಯೋನ ಹಾಕಿರ್ತಾನ, ಅವ್ರ ಗಾಡಿನ ವಿಡಿಯೋ ಹಾಕಿರ್ತಾನ. ಅದ್ರ ಕಮೆಂಟ್ ಬಿಡಾಕ ಅನ್ಸ್ಬೇಕು ಹೇಳ ಮತ್ತೊಬ್ಬ ನೋಡವ್ರು.
ಜಗಳ ಬೇಡ.
ಕಮೆಂಟ್ ಮಾಡಕೂಡ್ದ ನಿಮ್ಮ ಮನ್ಯಾನವ್ರ ಬೇಸ್ತ್ರಿ.
ಪ್ರತಿಯೊಂದು ಕಮೆಂಟ್ ಡಿಲೀಟ್ ಮಾಡ್ಬೇಕು. ಈ ಗಾಡಿ ಹಾಕಿದ್ರ ಅದನ್ನ ಡಿಲೀಟ್ ಮಾಡ್ಬೇಕು. ನೀನ ಒಂದ್ ವಿಡಿಯೋ ಬಿಟ್ಟಿದ್ದೆ, ಆ ಗಾಡಿ ಹಾಕೊಂಡ್ಲೆ ಹೊಲಸ್ ಮಾತಾಡಿದ್ರ ಒಂದ್ ನನಗೆ ವಿಡಿಯೋ ಬಿಟ್ಟಿದ್, ನಾ ಬಿಡಿಸ್ಕೊಂಡಿ ನಿನ್ ಕಡೆ. ಅದನ್ನ ಹಾಕಂಡ್ಲೆ ಇವ್ ಹೊಲಸ್ ಬರ್ತಾವ. ಒಂದ್ ಗಾಡಿಗೆ ಹಾಕಂತ ಈ ಗಾಡಿ ಹಾಕಂಡ್ಲೆ ಹಿಂಗ್ ಬರ್ತಾವ ಜಗಳ. ನೀವ ಗಾಡಿನವ್ರು ಹೇಳ್ಬೇಕು ಇದನ್ನ.
ನೀ ಹೇಳದ್ರ
ಪ್ರತಿ ಸಲಾನ ನಿನ್ನ ಗಾಡಿದು ಪ್ರಾಬ್ಲಮ್, ಅದು ನನ್ನ ಗಾಡಿದು ಪ್ರಾಬ್ಲಮ್ ಆಕೈತೆ.
ಮತ್ತೆ ನಾಳೆ ದಳಿ ಬರ್ಲ.
ವಿಡಿಯೋಗಾರ ಬಾರ ಯಾರು
ವಿಡಿಯೋ
ಎರಡು ಗಾಡಿ ಹಚ್ಚಿ ಹೇಳ್ತಾವ.
ಹಾಕಿ ನೋಡ್ತಾರ, ಜಗಳ ಹಚ್ಚಿ ಕುಡಿರ್ತಾರ, ಯಾರು ಬರಲ್ಲ
ಹಾಕಿದ್ರ ಅಂಡಿ ಮಗ ಅವನು ಬರುದಿಲ್ಲ ಇಲ್ಲಿ.
ಅಣ್ಣ ಒಂದ್ ಮಾತು ಹೇಳಿ,
ಸ್ವಚ್ಛ ಹೇಳ್ತಾನ.
ಹೇಳಕ್ಕಿಲ್ಲ.
ಎಲ್ಲಿಂದ್ರ ಬಂದಿಲ್ಲ ರಂಗಾಪುರಕ್ ಬಂದಿದ್ರ ಬಾ.
ಒಬ್ಬ ನಾನೂರ್ ಕೆಂಗತ್ತ ಐಡಿ ಹಾಕೊಂಡಾನ.
ಇಲ್ಲ ಹಾಕಿ ಅಡಿ ಯಾವ್ದು ನಿಮ್ಮ ಮನೆ
ನಾಗನೂರ್ ಕಿಂಗ್
ಏ ಹಾಕೊಂಡ್ ಹಾಕೊಂಡಾನ ಅದ್ರು ನಾನು ಇಡಿ ಹಾಕ್ಯಾನ.
ಇದು ಮಾಡ್ತಾರ, ನಿಮ್ ಜಗಳ ಹಚ್ತಾರ.
ಯಾರು?
ನಾವು
ನಾನೂರ್ ಕಿಂಗತ್ತ ಇಡಿ ಅದನ್ನ ಏನ್ ಮಾಡ್ಕೊಂಡಾನ ಐಡಿ.
ಐಡಿಯಾ ಐಡಿಯಾ ಯಾವಾಗ ಹಾಡ್ತನು ಇದು ಮಾಡ್ತಾನ ಅವ್ರ ಮನಿ ಹೋಗಿ ಹಾಟ್ ಬರ್ನು ಬಾ ಇನ್ ಗಾಡಿ.
ಓ ಯಪ್ಪ, ಇದನ್ನ ಮುಕ್ಳಿ ತಗೊಳಕ ಆಗವಲ್ಲ. ಆ ಸುಳಿ ಮಕ್ಕಳ ಮುಕ್ಳಿ ಅಂತೇಳಿ.
ಏ ದುಂಡಪ್ಪಣ, ಓಯ್
ನಡಿ ರಾಜಣ್ಣ ನಡಿ.
ತೋರ್ಸಿ ಬಿಡ್ನಿ, ತೋರ್ಸಿ ಬಿಡ.
ಏನ ಚಾಲ ಮಾಡ್ರಿ.
ಏ ಏ ಏ ನೋಡು, ನಿನ್ನ ಅಭಿಮಾನಿಗಳು ಹೇಳ, ಯಾರು ಬ್ಯಾಡ್ ಕಮೆಂಟ್ ಹಾಕ್ಬೇಡ್ರಿ.
ಏ ದುನಾಪನ ಚಾಲ ಮಾಡ.
ಒಟ್ ಹೇಳ್ಬೋಣ.
ಹಾ, ಒಂದ ಮಾತಿನ ಬಗ್ಗೆ ಹೇಳ್ಬಿಡ.
ಎಲ್ಲ ಗಾಡಿ ಒಂದ, ಲಕ್ಷ್ಮಿ ಎಲ್ಲ ಒಂದ.
ಎಲ್ಲಾರ್ಗು ಅದನ್ನ ಹೇಳಿ ಯಾರು
ಆ ಎಲ್ಲ ಬ್ಯಾಡ್ ಕಮೆಂಟ್ ಹಾಕಬಾರ್ದು ಇಷ್ಟ.
ಒಂದನ ಒಂದ ಮಾತಿಗೆ ಹೇಳ್ಬಿಡಿ. ಎಂಟು ಎಂಟು ಜನ ಅದಾರ, ಒಂದ ಮಾತಿನಾಗ ಹೇಳ್ಬಿಡು ಅವ್ರಿಗೆ.
ಇನ್ನ.
ಅಣ್ಣ ಅವ್ರ ನೋಡು ಅಣ್ಣ, ಒಂದ ಮಾತು ಹೇಳಿ ಸುಳ್ಳು ಬೇಡ ಬೇಡ. ನೀವು ವಿಡಿಯೋ ಅವ್ರು ಹಾಕಕ್ ಹೋಗ್ಬೇಡ್ರಿ, ಅವ್ರು ನೀವು ಹಾಕಕ್ ಹೋಗ್ಬೇಡ್ರಿ. ಕಮೆಂಟ್ ಹೊಲ್ಸ್ ಮಾಡಕ್ ಹೋಗ್ಬೇಡ್ರಿ, ವಿಡಿಯೋನ ಹಾಕಕ್ ಹೋಗ್ಬೇಡ್ರಿ. ವಿಡಿಯೋ ಹೆಂಗ್ ಹೆಂಗ್ ಜಗ್ಗಾಡಿರ್ತಾವ ಅವ್ನ ಹಾಕ್ರಿ, ಬೇಡ ಅನ್ನೋದಿಲ್ಲ. ನಾವು ಬರೋದು ಹಾಕುದಾತು ಹೊಲ ಹೊಲ್ಸ ಅದ್ರಗಿತ್ತಿ ಅವು ರೆಕಾರ್ಡ್ ಭಾಳ ಅದಾವ, ಅವನ್ನೆಲ್ಲ ಕುಣ್ಸ್ಕೊಂಡ್ ಸಾಕ್ಬೇಡ್ರಿ. ಯಾರೋ ಒಂಬತ್ತಕ್ಕ ನಾಂದಿ ಹಿಡಿದು ಒಂಬತ್ತರ ಹೊಡೆದು ತೋರ್ಸ್ರಿ ನೋಡೋಣ, ಆಮೇಲೆ ಮುಂದಿನ ಮುಂದೆ ಮಾಡಕ್ ಬರ್ತೈತಿ. ಆ ಗಾಡಿ ರೆಕಾರ್ಡು ಎಂಟು ಐತಿ, ಇದು ರೆಕಾರ್ಡ್ ಎಂಟು ಐತಿ. ಏನ್ ನಾ ಏನ್ ಅದು ಮಾಡ್ಬೇಕಂತ ಮಾಡಿಲ್ಲ, ಏನೋ ದೇವ್ರು ಮಾಡಿದ ಮಾಡಿದ ಮುಗಿದ್ ಹೊತ್ತು. ಒಟ್ಟ ಹೊಲ ಹೊಲ್ಸ ರೆಕಾರ್ಡ್ ಹಾಕಕ್ ಹೋಗ್ಬೇಡ್ರ, ನಿಮ್ ಕೈ ಮುಗಿತನು. ಆ ಗಾಡಿ ಈ ಗಾಡಿ ಎರಡು ಒಂದದಾವ, ಜಗಳ ಜಗಳ ಹಚ್ಬೇಡ್ರಿ ಹೇಳಿ ಮುಗಿಸ್ತಾನೆ.
ಹಾ, ಹೊಡಿ ಗಾಡಿ ಹೊಡಿ.